ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನೆಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗಳು ಇಷ್ಟ ಆದರೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತೆ ಬೇರೆ ರೈತ ಬಾಂಧವರಿಗೆ ಶೇರ್ ಮಾಡಿ. ಈ ಸಂಚಿಕೆಯಲ್ಲಿ ಮುಸುಕಿನ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರ ಈ ಮೂರನ್ನೂ ಕೂಡ ಉಪಯೋಗಿಸಿದ್ರೆ ಮಾತ್ರ ನಾವು ಅಧಿಕ ಇಳುವರಿಯನ್ನ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಭೂಮಿ ಸಿದ್ಧತೆಯ ಸಮಯದಲ್ಲಿ ಪ್ರತಿ ಎಕರೆಗೆ 3 ಟನ್ಗಳಷ್ಟು ಕೊಟ್ಟಿಗೆ ಗೊಬ್ಬರ ಅಥವಾ ಕಾಂಪೋಸ್ಟ್ ಅನ್ನು ಭೂಮಿಗೆ ಸೇರಿಸಬೇಕು. ನಂತರ ಬಿತ್ತನೆಗೆ ಮುನ್ನ ಸಾಲು ಗೊಬ್ಬರವಾಗಿ 4 ಕೆಜಿ ಅಜಟೋಬ್ಯಾಕ್ಟರ್, ಇದು ಸಾರಜನಕವನ್ನು ಒದಗಿಸುತ್ತೆ. 4 ಲೀಟರ್ PSB ಅಂದ್ರೆ ರಂಜಕ ಕರಗಿಸುವ ಬ್ಯಾಕ್ಟೀರಿಯಾ, 4 ಲೀಟರ್ ಪೊಟ್ಯಾಷಿಯಂ ಒದಗಿಸುವ ಬ್ಯಾಕ್ಟೀರಿಯಾ. ಈ ಜೈವಿಕ ಗೊಬ್ಬರಗಳನ್ನು 500 ಕೆಜಿ ಎರೆಹುಳು ಗೊಬ್ಬರದ ಜೊತೆ 4 ದಿನ ಅಭಿವೃದ್ಧಿಪಡಿಸ್ಬಿಟ್ಟು ಸಾಲು ಗೊಬ್ಬರವಾಗಿ ಹಾಕಬೇಕು. ಮೊದಲು ಇರಿಗೇಟೆಡ್ maize ಅಂದ್ರೆ ನೀರಾವರಿಯಲ್ಲಿ ಬೆಳೆಯುವ ಮೆಕ್ಕೆಜೋಳದ ಗೊಬ್ಬರದ ನಿರ್ವಹಣೆಯ ಬಗ್ಗೆ ನಾವು ಈಗ ತಿಳಿಯೋಣ. ನೀರಾವರಿ ಜೋಳಕ್ಕೆ ಪ್ರತಿ ಎಕರೆಗೆ 60 ಕೆಜಿ ಸಾರಜನಕ, 30 ಕೆಜಿ ರಂಜಕ, 15 ಕೆಜಿ ಪೊಟ್ಯಾಷಿಯಂ ಪೋಷಕಾಂಶಗಳು ಬೇಕಾಗ್ತವೆ. ಸಾರಜನಕವನ್ನು 3ರಿಂದ 4 ಕಂತುಗಳಾಗಿ ಸಹ ನೀಡಬಹುದು. ರಂಜಕ ಮತ್ತೆ ಪೊಟ್ಯಾಷಿಯಂ ಪೋಷಕಾಂಶಗಳನ್ನು ಭೂಮಿಯ ಸಿದ್ಧತೆಯ ಸಮಯದಲ್ಲಿ ಬೇಸಲ್ ಡೋಸ್ ಆಗಿ ಹಾಕಬೇಕಾಗುತ್ತೆ. ನೀವು ಯೂರಿಯಾ, ಸಿಂಗಲ್ ಸೂಪರ್ ಫಾಸ್ಫೇಟ್ ಮತ್ತು ಮ್ಯೂರೇಟ್ ಆಫ್ ಪೊಟ್ಯಾಶ್ ಗೊಬ್ಬರಗಳನ್ನು ಉಪಯೋಗಿಸೋದಾದ್ರೆ ಬೇಸಲ್ ಡೋಸ್ ಆಗಿ 65 ಕೆಜಿ ಯೂರಿಯಾ, 187 ಕೆಜಿ SSP ಮತ್ತು 25 ಕೆಜಿ MOP ಗೊಬ್ಬರಗಳನ್ನು ಹಾಕುವುದು. ಬಿತ್ತನೆಯಾದ 3ರಿಂದ 4 ವಾರಗಳ ನಂತರ 33 ಕೆಜಿ ಯೂರಿಯಾ, ಬಿತ್ತನೆಯಾದ 6ರಿಂದ 7 ವಾರಗಳ ನಂತರ 32 ಕೆಜಿ ಯೂರಿಯಾ ಗೊಬ್ಬರವನ್ನು ಪ್ರತಿ ಎಕರೆಗೆ ಹಾಕುವುದು. ಒಟ್ಟಾರೆ 1 ಎಕರೆಗೆ 130 ಕೆಜಿ ಯೂರಿಯಾ, 187 ಕೆಜಿ SSP ಮತ್ತು 25 ಕೆಜಿ MOP ಗೊಬ್ಬರಗಳು ಬೇಕಾಗ್ತವೆ. ಆಯ್ಕೆ 2, ನೀವು ಯೂರಿಯಾ, DAP ಮತ್ತು MOP ಗೊಬ್ಬರಗಳನ್ನು ಉಪಯೋಗಿಸೋದಾದರೆ ಬೇಸಲ್ ಡೋಸ್ ಆಗಿ 52 ಕೆಜಿ ಯೂರಿಯಾ, 65 ಕೆಜಿ DAP ಮತ್ತು 25 ಕೆಜಿ MOP ಗೊಬ್ಬರಗಳನ್ನು ಪ್ರತಿ ಎಕರೆಗೆ ಹಾಕುವುದು. ಬಿತ್ತನೆಯಾದ 3ರಿಂದ 4 ವಾರಗಳ ನಂತರ 27 ಕೆಜಿ ಯೂರಿಯಾ, ಬಿತ್ತನೆಯಾದ 6ರಿಂದ 7 ವಾರಗಳ ನಂತರ 26 ಕೆಜಿ ಯೂರಿಯಾವನ್ನು ಮೇಲುಗೊಬ್ಬರವಾಗಿ ಪ್ರತಿ ಎಕರೆಗೆ ಹಾಕುವುದು. ಒಟ್ಟಾರೆ 1 ಎಕರೆಗೆ 105 ಕೆಜಿ ಯೂರಿಯಾ, 65 ಕೆಜಿ DAP ಮತ್ತು 25 ಕೆಜಿ MOP ಗೊಬ್ಬರಗಳು ಬೇಕಾಗ್ತವೆ. ಆಯ್ಕೆ 3, ನೀವು ಯೂರಿಯಾ 10-26-26 ಮತ್ತು SSP ಗೊಬ್ಬರಗಳನ್ನು ಯೂಸ್ ಮಾಡೋದಾದ್ರೆ ಬೇಸಲ್ ಡೋಸ್ ಆಗಿ 59 ಕೆಜಿ ಯೂರಿಯಾ, 58 ಕೆಜಿ 10-26-26, 94 ಕೆಜಿ SSP ಗೊಬ್ಬರಗಳನ್ನು ಪ್ರತಿ ಎಕರೆಗೆ ಹಾಕುವುದು. ಬಿತ್ತನೆಯಾದ 3ರಿಂದ 4 ವಾರಗಳ ನಂತರ 30 ಕೆಜಿ ಯೂರಿಯಾ, ಬಿತ್ತನೆಯಾದ 6ರಿಂದ 7 ವಾರಗಳ ನಂತರ 29 ಕೆಜಿ ಯೂರಿಯಾವನ್ನು ಮೇಲುಗೊಬ್ಬರವಾಗಿ ಪ್ರತಿ ಎಕರೆಗೆ ಹಾಕುವುದು. ಒಟ್ಟಾರೆ 1 ಎಕರೆಗೆ 118 ಕೆಜಿ ಯೂರಿಯಾ, 58 ಕೆಜಿ 10-26-26 ಮತ್ತು 94 ಕೆಜಿ SSP ಗೊಬ್ಬರಗಳು ಬೇಕಾಗ್ತವೆ. ಆಯ್ಕೆ 4, ನೀವು ಯೂರಿಯಾ, 17 17 17 SSP ಗೊಬ್ಬರಗಳನ್ನು ಯೂಸ್ ಮಾಡೋದಾದ್ರೆ ಬೇಸಲ್ ಡೋಸ್ ಆಗಿ 49 ಕೆಜಿ ಯೂರಿಯಾ, 88 ಕೆಜಿ 17 ಆಲ್, 94 ಕೆಜಿ SSP ಗೊಬ್ಬರಗಳನ್ನು ಪ್ರತಿ ಎಕರೆಗೆ ಹಾಕುವುದು. 3ರಿಂದ 4 ವಾರಗಳ ನಂತರ 25 ಕೆಜಿ ಯೂರಿಯಾ, 6ರಿಂದ 7 ವಾರಗಳ ನಂತರ 24 ಕೆಜಿ ಯೂರಿಯಾವನ್ನು ಮೇಲುಗೊಬ್ಬರವಾಗಿ ಪ್ರತಿ ಎಕರೆಗೆ ಹಾಕುವುದು. ಒಟ್ಟಾರೆ 1 ಎಕರೆಗೆ 98 ಕೆಜಿ ಯೂರಿಯಾ, 88 ಕೆಜಿ 17 ಆಲ್ ಮತ್ತು 94 ಕೆಜಿ SSP ಗೊಬ್ಬರಗಳು ಬೇಕಾಗ್ತವೆ. ಈಗ 98 ಕೆಜಿ ಯೂರಿಯಾ, 88 ಕೆಜಿ 17 17 17, 94 ಕೆಜಿ SSP ಗೊಬ್ಬರಗಳು ಬೇಕಾಗ್ತವೆ. ಈಗ ಮಳೆಯಾಶ್ರಿತವಾಗಿ ಬೆಳೆಯುವ ಜೋಳಕ್ಕೆ ಗೊಬ್ಬರ ನಿರ್ವಹಣೆಯ ಬಗ್ಗೆ ತಿಳಿಯೋಣ. ಮಳೆಯಾಶ್ರಿತ ಜೋಳದ ಬೆಳೆಗೆ ಪ್ರತಿ ಎಕರೆಗೆ 40 ಕೆಜಿ ಸಾರಜನಕ, 20 ಕೆಜಿ ರಂಜಕ ಮತ್ತು 10 ಕೆಜಿ ಪೊಟ್ಯಾಷಿಯಂ ಪೋಷಕಾಂಶಗಳು ಬೇಕಾಗ್ತವೆ. ಬಿತ್ತನೆಯ ಮೊದಲು ಅರ್ಧ ಸಾರಜನಕ, ಪೂರ್ತಿ ಪ್ರಮಾಣದ ರಂಜಕ ಮತ್ತೆ ಪೊಟ್ಯಾಷಿಯಂ ಪೋಷಕಾಂಶಗಳು ಬೇಕಾಗ್ತವೆ. ಮಳೆಯಾಶ್ರಿತ ಜೋಳಕ್ಕೆ ನೀವು ಯೂರಿಯಾ, DAP, MOP ಗೊಬ್ಬರಗಳನ್ನ ಬಳಸೋದಾದ್ರೆ ಬೇಸಲ್ ಡೋಸ್ ಆಗಿ 35 ಕೆಜಿ ಯೂರಿಯಾ, 44 ಕೆಜಿ DAP ಮತ್ತು 17 ಕೆಜಿ MOP ಗೊಬ್ಬರಗಳನ್ನು ಪ್ರತಿ ಎಕರೆಗೆ ಹಾಕುವುದು. ಬಿತ್ತನೆಯಾದ 3ರಿಂದ 4 ವಾರಗಳ ನಂತರ 18 ಕೆಜಿ ಯೂರಿಯಾ, ಬಿತ್ತನೆಯಾದ 6ರಿಂದ 7 ವಾರಗಳ ನಂತರ 17 ಕೆಜಿ ಯೂರಿಯಾವನ್ನು ಮೇಲುಗೊಬ್ಬರವಾಗಿ ಪ್ರತಿ ಎಕರೆಗೆ ಹಾಕುವುದು. ಒಟ್ಟಾರೆ 1 ಎಕರೆಗೆ 70 ಕೆಜಿ ಯೂರಿಯಾ, 44 ಕೆಜಿ DAP, 17 KG MOP ಗೊಬ್ಬರಗಳು ಬೇಕಾಗ್ತವೆ. ಆಯ್ಕೆ 2, ನೀವು ಯೂರಿಯಾ 10-26-26, SSP ಗೊಬ್ಬರಗಳನ್ನು ಯೂಸ್ ಮಾಡೋದಾದ್ರೆ ಬೇಸಲ್ ಡೋಸ್ ಆಗಿ 40 ಕೆಜಿ ಯೂರಿಯಾ, 38 ಕೆಜಿ 10-26-26, 63 ಕೆಜಿ SSP ಗೊಬ್ಬರಗಳನ್ನು ಹಾಕುವುದು. ಬಿತ್ತನೆಯಾದ 3ರಿಂದ 4 ವಾರಗಳ ನಂತರ 20 ಕೆಜಿ ಯೂರಿಯಾ, ಬಿತ್ತನೆಯಾದ 6ರಿಂದ 7 ವಾರಗಳ ನಂತರ 19 ಕೆಜಿ ಯೂರಿಯಾವನ್ನು ಮೇಲುಗೊಬ್ಬರವಾಗಿ ಪ್ರತಿ ಎಕರೆಗೆ ಹಾಕುವುದು. ಒಟ್ಟಾರೆ 1 ಎಕರೆಗೆ 79 ಕೆಜಿ ಯೂರಿಯಾ, 38 ಕೆಜಿ 10-26-26, 63 ಕೆಜಿ SSP ಗೊಬ್ಬರಗಳು ಬೇಕಾಗ್ತವೆ. ಆಯ್ಕೆ 3, ನೀವು ಯೂರಿಯಾ 17 ಆಲ್ SSP ಗೊಬ್ಬರಗಳನ್ನು ಯೂಸ್ ಮಾಡೋದಾದ್ರೆ ಬೇಸಲ್ ಡೋಸ್ ಆಗಿ 33 ಕೆಜಿ ಯೂರಿಯಾ, 59 ಕೆಜಿ 17 ಆಲ್, 63 ಕೆಜಿ SSP ಹಾಕಬೇಕಾಗುತ್ತೆ. ಬಿತ್ತನೆಯಾದ 3ರಿಂದ 4 ವಾರಗಳ ನಂತರ 16 ಕೆಜಿ ಯೂರಿಯಾ, ಬಿತ್ತನೆಯಾದ 6ರಿಂದ 7 ವಾರಗಳ ನಂತರ 16 ಕೆಜಿ ಯೂರಿಯಾವನ್ನು ಮೇಲುಗೊಬ್ಬರವಾಗಿ ಹಾಕುವುದು. ಒಟ್ಟಾರೆ 1 ಎಕರೆಗೆ 65 ಕೆಜಿ ಯೂರಿಯಾ, 59 ಕೆಜಿ 17 ಆಲ್ ಮತ್ತು 63 ಕೆಜಿ SSP ಗೊಬ್ಬರಗಳು ಬೇಕಾಗ್ತವೆ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ ಅನ್ನು ಬೇರೆ ಸ್ನೇಹಿತರಿಗೆ ಸಜೆಸ್ಟ್.